ನನ್ನ ಚಾನೆಲ್ ಬೆಂಗಳೂರು ದೇವಸ್ಥಾನ ದರ್ಶನಗೆ ಸ್ವಾಗತ. ಇಂದು ನಾವು ಭೇಟಿ ನೀಡುತ್ತಿರುವುದು ಶ್ರೀ ಸಿದ್ಧಿವಿನಾಯಕ ದೇವಸ್ಥಾನ. ಇದು AECS layout, Kundanahalli, Whitefield, ಬೆಂಗಳೂರಿನಲ್ಲಿ ಇದೆ. ಈ ಶಾಂತ ದೇವಾಲಯವನ್ನು AECS layout association 2000ನೇ ವರ್ಷದಲ್ಲಿ ನಿರ್ಮಿಸಿದೆ. ಈ ಆವರಣದಲ್ಲಿ ಮೂರು ವಿಭಿನ್ನ ದೇವಾಲಯಗಳು ಇವೆ. ಶ್ರೀ ಸುಬ್ರಹ್ಮಣ್ಯ ದೇವಾಲಯ, ಶ್ರೀ ವರಸಿದ್ಧಿ ವಿನಾಯಕ ದೇವಾಲಯ, ಅಯ್ಯಪ್ಪ ಸ್ವಾಮಿ ದೇವಾಲಯ. ಇಲ್ಲಿ ಒಂದು ಪವಿತ್ರ ಅಶ್ವತ್ಥ ಮರ ಮತ್ತು ಅದರ ಕೆಳಗೆ ನಾಗದೇವತೆಗಳ ಪ್ರತಿಮೆಗಳು ಕೂಡ ಇವೆ. ಇದು ಸ್ಥಳದ ಪವಿತ್ರತೆಯನ್ನು ಹೆಚ್ಚಿಸುತ್ತದೆ. ದೇವಾಲಯದ ಮುಂದೆ ಸಾಕಷ್ಟು ಪಾರ್ಕಿಂಗ್ ಸ್ಥಳ ಲಭ್ಯವಿದೆ. ಇದು ಭಕ್ತರಿಗೆ ಅನುಕೂಲಕರವಾಗಿದೆ. ದೇವಾಲಯದ ಸಮಯಗಳು: ಬೆಳಿಗ್ಗೆ 6ರಿಂದ 10:30, ಸಂಜೆ 5ರಿಂದ 8. ನಿಮ್ಗೆ ಈ ಚಾನೆಲ್ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.